ಕಲ್ಲು ಗಣಿಗಾರಿಕೆ ವೇಳೆ ಹಿಟಾಚಿ ಮೇಲೆ ಕಲ್ಲು ಬಂಡೆ ಬಿದ್ದು ಹಿಟಾಚಿ ಡ್ರೈವರ್ ಸ್ಥಳದಲ್ಲಿಯೇ ಸಾವನ್ನಪ್ಪಿರುವ ಘಟನೆ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಹಳೇಪಾಳ್ಯ ಬಳಿ ನಡೆದಿದೆ. ಬಂಗಾರಪೇಟೆ ತಾಲೂಕು ಕ್ಯಾಸಂಬಳ್ಳಿ ಗ್ರಾಮದ ಪ್ರವೀಣ್ ಮೃತ ವ್ಯಕ್ತಿಯಾಗಿದ್ದು, ಕಳೆದ ರಾತ್ರಿ ಸುರಿದ ಮಳೆಯ ಪರಿಣಾಮ ಹಿಟಾಚಿ ಮೇಲೆ ಬಿದ್ದ ದೊಡ್ಡ ಕಲ್ಲು ಬಂಡೆಯಿಂದ ಸಾವನ್ನಪ್ಪಿದ್ದಾನೆ. ಮೃತ ಪ್ರವೀಣ್ ಬಂಗಾರಪೇಟೆ ತಾಲೂಕು ಕ್ಯಾಸಂಬಳ್ಳಿ ಗ್ರಾಮದವನಾಗಿದ್ದು, ಹಿಟಾಚಿಯ ಚಾಲಕನಾಗಿ ಕೆಲಸ ಮಾಡುತ್ತಿದ್ದ. ಇನ್ನು ಘಟನೆ ನಡೆದ ಜಾಗ ಮಂಜುನಾಥ್ ಎಂಬುವರಿಗೆ ಮಂಜೂರಾಗಿದ್ದ ಗಣಿ ಪ್ರದೇಶವಾಗಿದ್ದು, ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಗಣಿ ಪ್ರದೇಶದಲ್ಲಿ ಮರುಪರಿಶೀಲನೆ ಮಾಡಲಾಗುವುದು ಎಂದು ಕೋಲಾರ ಜಿಲ್ಲಾ ಪೊಲೀಸ್ ಅಧೀಕ್ಷಕ ನಾರಾಯಣ್ರವರು ಮಾಹಿತಿಯನ್ನು ನೀಡಿದ್ದಾರೆ. ಘಟನೆ ನಡೆದ ಮಾಹಿತಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕಾಗಮಿಸಿದಂತಹ SP ನಾರಾಯಣ್ರವರು ಸ್ಥಳವನ್ನು ಪರಿಶೀಲನೆ ಮಾಡುವುದರ ಮೂಲಕ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡಿದರು.
ಇದು ರೋಡ್ ಮಾಡ್ತಾ ಇದ್ವಿ. ಮಂಜು ಅಂತೇಳಿ ಲೀಸ್ ಆಗಿದೆ. ಈ ಕಡೆಯಿಂದ ರೋಡ್ ಮಾಡ್ತಾ ಇದ್ವು. ಈ ಹಿಟಾಚಿ ಒಬ್ಬನೇ ಇದೆ ಡ್ರೈವರು. ಹಿಟಾಚಿ ರೋಡ್ ಮಾಡುವಾಗ ರಾತ್ರಿ ಹೆಚ್ಚು ಮಳೆ ಇದೆ ನಮಗೆ. ಆ ಎಳೆವಾಗ ಏನಾಯ್ತು, ಹಿಂಗೆ ಜರ್ಕೊಂಡು ಹಿಟಾಚಿನ ಕಳ್ಕೊಂಬಂದ.
ಇವನು ಅಲ್ಲೇ ಇದ್ನ?
ಒಳಗಡೆ.
ಈಗ ಕಾಣಿಸ್ತಲ್ಲ ಈಗ?
ಈಗ ಕಾಣಿಸ್ತಲ್ಲ ಸರ್, ಇಮಿಡಿಯೇಟ್.
ಬೇರೆ JCB ತರಿಸ್ಬೇಕಲ್ಲ ಈಗ.
ಆ ಕಡೆ ಒಂದು ಕಂಪ್ರೆಸರ್ ಮೇಲೆ.
ಅಂತ ತಲೆ ತೆಗೆದು ಸರ್.
ತಾಲೂಕು ಟೇಕಲ್ ಉಳ್ಳೇರಹಳ್ಳಿ ಇದರಲ್ಲಿರುವಂಥ ಈ ಬೆಟ್ಟ ಏನಿದೆ, ಇದರಲ್ಲಿ ಬೆಳಗ್ಗೆ 11 ಗಂಟೆಗೆ ಈ ಸಾಂಪ್ರದಾಯಿಕ ಕಲ್ಲು ಕುಟುಕರು ಅಂತ ಯಾರಿದ್ದಾರೆ, ಈ ಕಲ್ಲು ಕುಚ್ಚ ಮಾಡುವಂಥವ್ರು ಈ ಬೆಟ್ಟಕ್ಕೆ ಸಂಬಂಧಪಟ್ಟಂಗೆ ಆ ಕಲ್ಲನ್ನು ದಾರಿ ಮಾಡಿಕೊಂಡು ಹೋಗೋ ಸಂದರ್ಭದಲ್ಲಿ ಪ್ರವೀಣ್ ಅಂತ ಒಂದು ಹುಡುಗ, ಕ್ಯಾಸಂಬಳ್ಳಿ ವಿಲೇಜ್ ಅವನು, ಇಲ್ಲಿ ಮೇಲೆ ನೀವೇನು ಹಿಂದೆ ನೋಡ್ತಾ ಇದ್ದೀರಾ, ಕಲ್ಲು ಜಾರು ಬಿಟ್ಟು ಹಿಟಾಚಿ ಮೇಲೆ ಬಂದಿದೆ. ಆ ಹುಡುಗನು ಕಾಣಿಸ್ತಿಲ್ಲ, ಮೋಸ್ಟ್ಲಿ ಡೆಬ್ರಿಸ್ ಒಳಗಡೆ ಇರ್ಬೋದು. ಇದು ಒಬ್ಬ ಮಂಜುನಾಥ ಗೌಡ ಅಂಥೇಳಿ, ಅವ್ರದ್ದು ಹಳೆ ಪಳ್ಳಿ ಅಂತ ಅವರು ಇದಕ್ಕೆ ಲೀಸ್ ಆಗಿದೆ ಗೌರ್ಮೆಂಟಿಂದ, ಆ ಲೀಸ್ ಇದರಲ್ಲಿ ಮಾಡ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದರಲ್ಲಿ ಬ್ಲಾಸ್ಟಿಂಗು ಪರ್ಮಿಷನ್ ಇದೆಯಾ ಇಲ್ವಾ, ಅಥವಾ ಇದು ನಿಜವಾಗ್ಲೂ ಲೀಸ್ ಲ್ಯಾಂಡ್ ಇದೆಯಾ ಅನ್ನೋದನ್ನು ಈಗ ಮೈನ್ಸ್ ಆ್ಯಂಡ್ ಜಿಯಾಲಜಿ ಅವರು ಬಂದು ಮಾಡಿಕೊಡ್ತಾರೆ. ಅದನ್ನು ಇದು ಫಾರೆಸ್ಟಿಗೆ ಬರುತ್ತೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಸೊ ಅವ್ರಿಗೂ ಇನ್ಫಾರ್ಮ್ ಮಾಡಿದ್ದೀವಿ. ಸದ್ಯಕ್ಕೆ ಈಗ ಯಾರು ಓನರ್ ಇದ್ದಾರೆ, ಅವರೊಂದು ನಿರ್ಲಕ್ಷ್ಯತನದಿಂದ ಯಾವುದೋ ಸೇಫ್ಟಿ ಪ್ರಿಕಾಷನ್ ತಗೊಳ್ದಿರ, ಮಳೆ ಬಂದಿತ್ತು ರಾತ್ರಿ, ಆದರೂ ಸಹ ಈ ಮೈನಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಆಗಿ ಮೇಲಿಂದ ಬಂಡೆ ಬಿದ್ದು ಸಾವನ್ನಪ್ಪೋದ್ರಿಂದ ನಾವು 304A ಕೇಸ್ಗೆ ಮತ್ತು ಎಕ್ಸ್ಪ್ಲೋಸಿವ್ಸ್ ಉಪಯೋಗಿಸಿರೋದ್ರಿಂದ ಅದನ್ನು ಒಂದು ಕೇಸ್ನ ನಾವು ಮಾಸ್ತಿ ಪೊಲೀಸ್ ಸ್ಟೇಷನಲ್ಲಿ ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಈ ಹಿಂದೆ ಸಹ ಇಲ್ಲಿ ಇಂಥದ್ದು ಒಂದು ನಾಲ್ಕೈದು ಘಟನೆಗಳು ನಡೆದಾಗಲೂ ಸಹ ನಾವು ಕಲ್ಲು ಗಣಿಗಾರಿಕೆಗಳೆಲ್ಲ ನಿಲ್ಲಿಸಿದ್ವಿ. ಅದಾದ ಸರ್ಕಾರ ಅವ್ರಿಗೆ ಏನು ಬ್ಲ್ಯಾಕ್ಸ್ ಇದೆ ಅದು ಲೀಸ್ನ ತಿರ್ಗಿ ಅವ್ರಿಗೆ ಕೊಟ್ಟು, ಇವರು ಸಾಂಪ್ರದಾಯಿಕ ತುಂಬ ವರ್ಷಗಳಿಂದ ಈ ಥರ ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರಿಗೆ ಅನುಮತಿ ಕೊಟ್ಟಿದೆ. ಬಟ್ ಇಲ್ಲಿ ಮಿಷಿನರಿ ಯಾವುದು ಯೂಸ್ ಮಾಡಬಾರ್ದು ಅನ್ನೋದು ಆ ಕಂಡೀಷನ್ ಒಂದಿದೆ. ಬಟ್ ಇಲ್ಲಿ ನೋಡಿದ್ರೆ ಎಲ್ಲ ಮಿಷನರಿ ಯೂಸ್ ಮಾಡ್ತಾ ಇದ್ದಾರೆ. ಪೊಲೀಸರು ಲಾಸ್ಟ್ ಟೈಮ್ ಎಲ್ಲ ಸ್ಟಾಪ್ ಮಾಡಿದ್ವಿ. ಈಗ ಸದ್ಯ ಈ ವಿಷಯವನ್ನು ನಾನು ಮೊನ್ನೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಮತ್ತು ಅವ್ರನ್ನ ಸರ್ಕಾರ ಗಮನಕ್ಕೆ ತರಕ್ಕೆ ಹೇಳಿದ್ದೀವಿ. ಅವರು ಇನ್ನೊಂದು ಸತಿ ನಾವು ಸದ್ಯ ಒಂದು ವೀಕಲ್ಲೇ ನಾವು ಜಾಯಿಂಟ್ ಇನ್ಸ್ಪೆಕ್ಷನ್ಗೆ ಬಂದು ಎಂಟೈರ್ ಈ ಕಲ್ಲು ಗಣಿಗಾರಿಕೆಗೆ ಸಂಬಂಧಪಟ್ಟಂಗೆ ಒಂದು ಕ್ರಮ ತಗೊಳ್ಳೋಕ್ಕೆ ಮತ್ತು ಇದನ್ನು ಸಂಬಂಧಪಟ್ಟಂಗೆ ಇನ್ನು ಮುಂಜಾಗ್ರತಾ ಕ್ರಮ ತಗೊಳ್ಳೋದಕ್ಕೆ ಒಂದು ಏರ್ಪಾಡು ಮಾಡ್ತೀವಿ.
ಸರಿ.
ಇದ್ದಾನೆ ಅವ್ನು ವಿಚಾರ ಮಾಡಿದಾಗ ಒಬ್ಬೇ ಇದ್ದ. ಅವರು ಈ ಕಡೆ ಟ್ರಾಕ್ಟ್ರ್ ಓಡಿಸ್ತಾ ಇದ್ದ, ಈ ಕಡೆ JCB ಎರಡನ್ನೂ ದಾರಿ ಮಾಡ್ಕೊಂಡು ಹೋಗ್ತಾ ಇದ್ದ, ಒಬ್ಬೇ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಒಂದ್ಸತಿ ಈಗ ನಾವು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅವರಿಗೆ, ಫೈರ್ ಸರ್ವಿಸ್ ಅವ್ರಿಗೆ ಹೇಳಿದ್ದೀವಿ. ಇಲ್ಲಿ ಸ್ಥಾನಿಕರು ಸಹ ನಮಗೆ ಸಹಾಯ ಮಾಡ್ತಾರೆ. ಹಿಟಾಚಿಗಳು ಬಂದ ತಕ್ಷಣ ಇದೆಲ್ಲ ತೆಗೆದ್ರೆ ಆಮೇಲೆ ವಿಷಯಾಂಶ ಗೊತ್ತಾಗುತ್ತೆ.